ಕೊಡ್ತಾರೆ ಅವ್ರು, ಗಟ್ಟಿ ಅದ್ರ Yatnal ಅವರು, ಅವ್ರ ಉತ್ತರಕ್ಕೆ ಅವರೇ ಕೊಡ್ತಾರೆ. ಅವರೇನು ಪಾರ್ಟಿಗೆ ಅಂದಿಲ್ಲ, ನಮಗೇನಂದಿಲ್ಲ. ಅವ್ರ ಅವ್ರದ್ದು ಬಂದು ಬರ್ತಾರೆ ನಾಳೆ ನಾಡ್ದು ಗೌಡ್ರು ಬಂದಾಗ ಕೇಳ್ರಿ.
ಅಲ್ಲ, ನೀವು ಸ- ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಬಿಜೆಪಿ ಹೇಳ್ಕೊಂತ ಬಂದಿರಿ. ನಿನ್ನೆ Yatnal ಮತ್ತೆ ಓಪನ್ ಸ್ಟೇಟ್ಮೆಂಟ್ ಕಟ್ತಾರೆ, ನನಗೆ ಮುಸಲ್ಮಾನ್ ಓಟ್ ಬೇಕಾಗಿಲ್ಲ, ಅವ್ರು ಅವ್ರು ಬೇಡ ಬೇಡ.
ಇಲ್ಲ, ಅವ್ರು ಆ ಥರ ಹೇಳಿಲ್ಲ. ಹಿಂದೂ ನಮ್ಮ ದೇಶದಲ್ಲಿ ಜಾತ್ಯತೀತ ಎಲ್ಲರೂ ಕೂಡ ಬಾಳ್ತಾ ಇದಾರೆ, ಹಿಂದೂಗಳು ಹೆಚ್ಚು ಬಹುಸಂಖ್ಯಾತರಿದ್ರು ಕೂಡ ಅನ್ನುವಂಥದ್ದು ಹೇಳಿದಾರೆ. ಅದ್ರ ಬಿಟ್ಟು ಬೇರೆ ಏನು ಅಂದಿಲ್ಲ ಅವ್ರು. ಆ ರೀತಿ ಹೇಳಿಕೆ ನೀವು ಎಲ್ಲಿ ನಾನು ಯಾವ ಪತ್ರಿ ಎಲ್ಲ ಯಾವ ಪತ್ರಿಕೆಗೂ ಇವು ಮೀಡಿಯಾದಾಗ ಇಲ್ಲ ಇಲ್ಲ ನಾನು ಗಮನ ನನ್ನ ಗಮನಕ್ಕೆ ಮತ್ತೆ ಬಂದಿಲ್ಲ ಸರ್.
ವಿಡಿಯೋ ವಿಡಿಯೋ ಪತ್ರಿಕೆ ಇಲ್ಲ, ವಿಡಿಯೋ ಲೈವ್
ಆ ಥರ ಎಲ್ಲ ನಮ್ಮದು ಸಬ್ಕಾ ಸಾಥ್ ಸಬ್ಕಾ ವಿಕಾಸ ವಿಕಾಸ ಅನ್ನುವಂಥದ್ದು ಮಾಡಿದ್ದಾರೆ.
ಅದು ಅವರು
ಇಲ್ಲಾಂದರೆ ತ್ರಿವಳಿ ತಿಲಕ್ ಅವ್ರು ಮಾಡ್ತಿರ್ಲಿಲ್ಲ ಮೋದಿಯವರು.
ಅಲ್ಲ, Yatnal ಹೇಳತ್ತೀನಿ ನಾನು.
ಮುಸಲ್ಮಾನ ಅಲ್ಪಸಂಖ್ಯಾತ ಮಹಿಳೆಯರ ತೊಂದರೆಯನ್ನು ಇಲ್ಲಿವರೆಗೆ ಕಾಂಗ್ರೆಸ್ ಅವ್ರ ಗಮನಕ್ಕೆ ಬಂದಿರಲಿಲ್ಲ, ಕಾಂಗ್ರೆಸ್ದವರಿಗೆ ಎಲ್ಲಿವರೆಗೆ ಬಂದಿರಲಿಲ್ಲ. ಅದನ್ನು ಮೋದಿಯವರು ಗಮನಿಸಿದ್ರು. ಅಲ್ಪಸಂಖ್ಯಾತರ ಹೆಣ್ಮಕ್ಳಿಗೆ ಇದು ಹಿಂಸೆ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ, ಇವರಿಗೆ ತ್ರಿವಳಿ ತಲಾಖದಿಂದ ಇದು ಆಗ್ತಾ ಅನ್ನುವಂಥದ್ದು ಅದನ್ನು ರದ್ದು ಮಾಡಿ ಕಾನೂನು ಮಾಡಿದವರು ನರೇಂದ್ರ ಮೋದಿಯವರು. ಅದ್ರ ಬಗ್ಗೆ ಕಾಂಗ್ರೆಸ್ದವ್ರು ಇನ್ನೂರಿಗೆ ಅಲ್ಪ ಅಲ್ಪಸಂಖ್ಯಾತರನ್ನ ಮತಗಳನ್ನು ಬೇರೆ ಮಾಡಿ ಪಡೆಯುವಂಥ ಪ್ರಯತ್ನ ಮಾಡಿದ್ರು. ಅವ್ರಿಗೆ ಒಳ್ಳೇದು ಮಾಡಿಲ್ಲ ಅವ್ರು ಇನ್ನೂರಿಗೆ ದೇಶದಲ್ಲಿ. ಅವ್ರಿಗೆ ಒಳ್ಳೇದು ಮಾಡಿದವರು ನರೇಂದ್ರ ಮೋದಿಯವರು ಅನ್ನೋಂಥದ್ದು ಕೂಡ ತಮ್ಮ ಗಮನಕ್ಕೆ ಬರಕ್ಕೆ ಬರ್ತದೆ.
ನಿನ್ನೆ ಅವರೇ ಅವರೇ ಹೇಳಿದ್ದಾರೆ, ನಿನ್ನೆ ಒಂದು ಹೆಲ್ಪ್ ಗ್ಯಾರಂಟಿ ಅದ.
ಇಲ್ಲ, ನಾನು ನಿನ್ನೆ ಹೇಳಿಕೆಗಳನ್ನು Yatnal ಅವ್ರ ಹೇಳಿಕೆಗಳನ್ನ ನಾನು ನೋಡಿಲ್ಲ.
ಇನ್ನೊಂದು ಇನ್ನೊಂದು ಹೇಳ್ತಾರೆ, ಮುಸಲ್ಮಾನ್ ರಿಸರ್ವೇಶನ್ ಗಳನ್ನ ತೆಗೆದು ಅದು ದಲಿತರಿಗೆ ಕೊಡ್ತೀವಿ, ಮುಸಲ್ಮಾನ್ ರಿಸರ್ವೇಶನ್ ಕೊಡೋದು ಬೇಕಾಗಿಲ್ಲ ಅಂತಾರೆ.
ಯಾವ ನನ್ನ ಗಮನಕ್ಕೆ ಯಾವ ವಿಷಯ ಬಂದಿಲ್ಲ, ತಪ್ಪು ತಿಳಿಬೇಡದು. ನಾನು ಪತ್ರಿಕೆ ಬೆಳಗ್ಗೆ ಓದ್ತೀನಿ ಡೈಲಿ, ಓದಕ್ಕೆ ಈ ವಿಷಯಗಳು ಬಂದಿಲ್ಲ. ಆ ತೀರೆ ಯಾವ ರೀತಿ ಹೇಳಿಕೆ ಕೊಟ್ಟರೆ ನನಗೆ ಅನಿಸಿಲ್ಲ.
ಜಿಗಜಿಣಗಿಯವರು ಕೂಡ ಅಂಬೇಡ್ಕರ್ ಸರ್ಕಲ್ದಲ್ಲಿ ಮುಸಲ್ ಅಲ್ಪಸಂಖ್ಯಾತರ ಮತಗಳು ಹಾಕರ ಹಾಕಲಕ್ಕ ಇಲ್ಲ ಬಿಡಲಕ್ಕ ಅನ್ನೋ ಸರ್ಕಲ್ದಾಗ ಹೇಳಿದ್ದಾರೆ.
ಇಲ್ಲ, ಆ ರೀತಿ ಹೇಳಿಲ್ಲ. ಒತ್ತಾಯಪೂರ್ವಕವಾಗಿ ನಾನು ಮತ ಕೇಳಂಗಿಲ್ಲ ಅಂತ ಹೇಳ್ಯಾರ. ನಮ್ಮ Ramesh Jigajinagi ಸಾಹೇಬ್ರದ್ದು ಒಂದು ತತ್ವ ಏನಂದ್ರೆ, ಯಾರಿಗೆ ಹಿಂಸೆ ಕೊಟ್ಟು ನೀವು ಹಾಕೇಬೇಕು ಅಂತ ಹಿಂಗೆ ಹೇಳಂಗಿಲ್ಲ. ಅವ್ರು ಮನವಿ ಮಾಡ್ತಾರೆ, ಹಾಕ್ರಿ ಅಂತ ಹೇಳ್ತಾರೆ. ಹಾಕಂಗಿಲ್ಲ ಅಂದ್ರೆ ಏನು ಮಾಡೋರು ನೀವು ಅವ್ರಿಗೆ? ಹಂಗೆ ಅಂದಿಲ್ಲ ಅವರು. ಒತ್ತಾಯಪೂರ್ವಕ ಏನ ಕೇಳಂಗಿಲ್ಲ, ಎಲ್ರಿಗೂ ನಾನು ವಿನಂತಿ ಮಾಡ್ತೀನಿ ಮತ ಹಾಕ್ರಿ ಅಂತ ಹೇಳಿ ಇಷ್ಟು ಅಂದಾರ ಅವ್ರು. ಅವ್ರು ಬ್ಯಾಡ ತಂದಿಲ್ಲ, ಯಾರಿಗೆ ಕೇಳಂಗಿಲ್ಲ ತಂದಿಲ್ಲ. ಹಂಗೆ ಯಾರು ತಪ್ಪು ಸಂದೇಶವನ್ನು ಕಳಿಸ್ಬೇಡ್ರಿ ನೀವು.
ಇದು ರೈಟ್ ಸಮುದಾಯದವರು ಅಯ್ಯೋ, ಈ ಸರಿ ನಾವು ಜಿಗಜಿಣಗಿಯವ್ರಿಗೆ ಹೋಗುದಿಲ್ಲ, ಯಾಕಂದ್ರೆ ಲಂಬಾಣಿ ಲಾಸ್ಟ್ ಟೈಮ್ ಎರಡ್ ಮೂರ್ ಸರಿ ನಿಂತ್ರು ನಾವು ಜ- ಜ- ಬಿ- ದಲಿತರು ಒಂದಾದ್ವಿ, ಇದು ನಾವು ಯಾಕೆ ನಿಲ್ಬೇಕು ರೈಟ್ ಸಮುದಾಯ?
ನೋಡ್ರಿ, ಅದು ಮತದಾರರ ಅಭಿಪ್ರಾಯಗಳು ಹಲವಾರು ಥರ ಬರತ್ತ ಹೇಳ್ತಿರ್ತಾರೆ. ಕೆಲವ್ರು ಹಂಗೆ ಹೇಳ್ತಾರೆ, ಕೆಲವರು ರೈಟು ಲೆಫ್ಟ್ ನಮಗೆ ಸಂಬಂಧ ಇಲ್ಲ, ನಾವೆಲ್ಲರೂ ಒಕ್ಕಟ್ಟಾಗಿದ್ದೀವಿ, ಆಯಾವ ಪಾರ್ಟಿ ಆಯಾವ್ರದ್ದು ಅವ್ರ ಅಭಿಮಾನ ಅವ್ರ ನಿರ್ಧಾರಗಳು ಅವ್ರಿಗೆ ಬಿಟ್ಟಿದ್ದು ಅನ್ನುವಂಥದ್ದು ಭಾಳಷ್ಟು ಜನ ನಮ್ಮಲ್ಲಿ ದಲಿತರು ಎಲ್ಲ ಅಂದ್ರೆ ಲೆಫ್ಟು ರೈಟು ಎಲ್ಲ ರೀತಿ ನಮ್ಮ ನಾಯಕರು ಇದ್ದಾರೆ, ಕಾರ್ಯಕರ್ತರು ಇದ್ದಾರೆ, ಮತದಾರರು ಇದ್ದಾರೆ. ಆ ನಿರ್ಧಾರ ಬಿಟ್ಟು ಇದನ್ನು ಜಾತಿ ರಾಜಕಾರಣ ಮಾಡಿಕೊಂಡು ಇದನ್ನೇ ಒಂದು ಅಸ್ತ್ರ ಇಟ್ಕೊಂಡು ಆ ದಲಿತ ಸಮುದಾಯವನ್ನು ಒಡೆಯುವಂಥ ಪ್ರಯತ್ನ ಆಗಬಾರ್ದು. ಯಾರಿಂದ ಕೂಡ ದಲಿತ ಸಮುದಾಯದ ಒಡೆಯುವಂಥ ಪ್ರಯತ್ನ ಆಗಬಾರ್ದು ಅನ್ನುವಂಥದ್ದು ನಮ್ಮ ಸನ್ಮಾನ್ಯ Ramesh Jigajinagi ಸಾಹೇಬ್ರೆ ಮೊದಲೇ ನಿಮ್ಗೆ ವಿನಂತಿ ಮಾಡಿದ, ತಮ್ಮ ಮುಖಾಂತರ ವಿನಂತಿ ಮಾಡ್ಯಾರ. ಇದು ಚುನಾವಣೆ ಬರ್ತಾವ ಹೋಗ್ತಿರ್ತಾವ, ಅದು ಇದನ್ನೇ ಒಂದು ಇಟ್ಟು ಮುಂದಿಟ್ಟುಕೊಂಡು ಯಾರು ಕೂಡ ಆಗಬಾರ್ದು. ಎಲ್ಲರೂ ದಲಿತರು ಕೂಡ ಒಂದಾಗಿರಬೇಕು. ಅವರು ಈ ಮನಸ್ಸು ಹೆಚ್ಚು ಯಾವ ಅಭ್ಯರ್ಥಿಗಳು ನಾವು ಮತ ಹಾಕಬೇಕು, ಯಾವ ಪಕ್ಷಕ್ಕೆ ಹಾಕಬೇಕು ಅನ್ನೋ ಸ್ವತಂತ್ರ ಆಗಿದ್ದಾರೆ. ಎಲ್ಲ ಪಕ್ಷ ಎಲ್ಲ ಸಮುದಾಯದ ಜನರು ಕೂಡ ನಮ್ಮ ಪಕ್ಷಕ್ಕೆ ನಮ್ಮ ಅಭ್ಯರ್ಥಿಗಳಿಗೆ ಬೆಂಬಲ ಇದೆ ಅನ್ನುವಂಥ ವಿಶ್ವಾಸ ಇದೆ.
ಸರ್, ಬಿಜೆಪಿಯಲ್ಲಿ ಬಿಜೆಪಿಯಲ್ಲಿ ಮೇಲೆ ಪಟ್ಟಣ ಶೆಟ್ಟರು ಚುನಾವಣೆಯಿಂದ ಸ್ವಲ್ಪ ದೂರ ಹೋಗಿದ್ದಾರೆ ಅಂತ ಕೇಳ್ಬರ್ತಾರೆ.
ಚುನಾವಣೆಯಲ್ಲಿ ಸಕ್ರಿಯ.
ಅದೇ ನಾನು ಇದನ್ನ ಯಾಕೆ ಕೇಳಲಾಗಿರತ್ತೆ ಅದು ಇಷ್ಟೊತ್ತ ನಾನು ಅದಕ್ಕೆ ಕಾಯ್ತಿದ್ದೆ ಅಲ್ರಿ. ಅವರು ಬಿ ಜೆ ಪಿ ಚುನಾವಣೆ ಬಹಿರಂಗವಾಗಿ ಎಲ್ಲರ ಕಡೆ ತಿರುಗಾಡಿ ಮಾಡ್ತಾಯಿದ್ದಾರೆ ಜಿಲ್ಲೆಯಲ್ಲಿ, ನಾನು ಕೂಡ ಮಾಡ್ತಾ ಇದ್ದೀನಿ. ಮತ್ತು ಇನ್ನೂ ಏನು ಬೇಕು ನಿಮ್ಗೆ? ನಾನು ದೂರ ಹೋಗಿಲ್ಲ, ಇಲ್ಲೇ ಆಫೀಸ್ನಾಗ ಪ್ರೆಸ್ ಮೀಟ್ಗೆ ಇವತ್ತು ನಿನ್ನೆ ನಾನು ಇಂಡಿಗೆ ಹೋಗಿ, ಮನೆ ಇಂಡಿಗೆ ಹೋಗಿದ್ದೆ ಎರಡು ಸಲ. Bijapur ನಗರದಲ್ಲಿ ನಿನ್ನೆ ಮಾಡಿದ್ದೀವಿ ನಾವು ಜಿಗಿನ್ ಸಾಹೇಬ್ರು ಕೂಡಿ, ನಾವು ಒಂಟಾಗಿದ್ದೀವಿ. ಜಿಗಜಿನ್ ಸಾಹೇಬ್ರ ಭಾರತೀಯ ಜನತಾ ಪಕ್ಷ ಲೋಕಸಭಾ ಚುನಾವಣೆಯಲ್ಲಿ ಯಾವುದೇ ಬಿ ರೀತಿ ಭಿನ್ನಾಭಿಪ್ರಾಯ ನಮ್ಮ ಒಡಕು ಇಲ್ಲ ಅನ್ನುವಂಥ ಸ್ಪಷ್ಟವಾಗಿ ಹೇಳಿಕ್ ಬಯಸ್ತೀನಿ. ಅವ್ರು ಬಂದಿದ್ದು ನಮಗೇನಿಲ್ಲ, ನಮಗೇನು ಸಂತೋಷ ಅದ. ನಾವೇನು ಅವ್ರು ಬಂದು ಕೆಲಸ ಮಾಡಿದ್ದು, ಅವ್ರು ನಮ್ಮ ಪಕ್ಷದ ಒಬ್ಬ ಶಾಸಕರಿದ್ದಾರೆ, ಅವ್ರದ್ದು ಕರ್ತವ್ಯದ ಬಂದ್ ಮಾಡೋದು ಮಾಡ್ತಾ ಇದ್ದಾರೆ. ನಾನು ಒಬ್ಬ ಪಕ್ಷದ ನಿಷ್ಠಾವಂತ ಪ್ರಾಮಾಣಿಕ ಕಾರ್ಯಕರ್ತರಾದೀನಿ. ಇವತ್ತು ನನಗೆ ಯಾವುದೇ ಜವಾಬ್ದಾರಿ ಇದ್ದಿದ್ದು ಕೂಡ ಪಕ್ಷ ನನಗೆ ಏನೇನು ಹೇಳ್ದೆ ಹತ್ತೆಂಟು ದಿವಸಗಳಿಂದ ಸಕ್ರಿಯವಾಗಿ ನಾನು ಚುನಾವಣೆಯಲ್ಲಿದ್ದೀನಿ. ಅದು ಅವ್ರು ಬಂದಾರ ನಾನು ದೂರ ಹೋಗಿಲ್ಲ, ನಾ ಬರ್ತೀನ, ನಾ ಬಂದಿಲ್ಲ ಅವ್ರು ಬಂದಿಲ್ಲ, ಅದು ಯಾವುದೇ ರೀತಿ ಇಲ್ಲ. ಅವ್ರ ಅವ್ರ ಜವಾಬ್ದಾರಿನ ಅವ್ರು ಮಾಡ್ತಿದ್ದಾರೆ, ನನ್ನ ಜವಾಬ್ದಾರಿ ನಾವು ಮಾಡತ್ತೀವಿ.
ಸರ್, ಬಿಜೆಪಿಯಲ್ಲಿ ರೈಟ್ ಕಮ್ಯುನಿಟಿಯ ನಾಯಕರಿಗೆ ಕಡೆಗಣಿಸಲಾಗಿದೆ.
ಯಾವುದು ಕಡೆಗಣಿಸಿಲ್ಲ. ನಮ್ಮಲ್ಲಿ ಗೋಪಾಲ್ ಘಟ್ಕಾಂಬಳೆ ಅವರು ಎರಡು ಸಲ ಮೇಯರ್ ಮಾಡೀವಿ, ಅಲ್ಲಿ ಎರಡು ಸಲ ಮೇಯರ್ ಮಾಡೀವಿ. ಅವರು ಸಾಮಾನ್ಯ ಕಾರ್ಯಕರ್ತರು. ನಾ ಎರಡು ಸಲ ಗೋಪಾಲ್ ಘಟ್ಕಾಂಬಳೆ ರೈಟ್ ಕಮ್ಯುನಿಟಿನೇ, ಚಿದಾನಂದ ಚಲವಾತಿ ಇದಾರೆ, ಭಾಳಷ್ಟು ಮಂದಿ ಇದಾರೆ. ಅವಕಾಶಗಳು ಒಬ್ಬರು ಒಂದೊಂದು ಸಲ ಸಿಗ್ತಿರ್ತಾವೆ. ಇದಕ್ಕೆ ನೀವು ಜಾತಿಗೆ ರೈಟು ಲೆಫ್ಟು ಅನ್ನುವಂಥದ್ದಿಲ್ಲ.
ಪ್ರಚಾರ ಪ್ರಚಾರದಲ್ಲಿ ಕಾಣಿಸ್ತಾರೆ.
ಈಗ ಬಂಜಾರ ಸಮುದಾಯ ಬಗ್ಗೆ ಅಷ್ಟು ಅನುಕಂಪದಿಂದ ಮಾತಾಡ್ತಾರೆ ಕಾಂಗ್ರೆಸ್. ಎಲ್ಲಿ ಟಿಕೆಟ್ ಕೊಟ್ಟರು ಬಂಜಾರ ಸಮುದಾಯಕ್ಕೆ ಅವರು? ಎಲ್ಲಿ ಕೊಟ್ಟಾರೆ? ಇಲ್ಲಿ Bijapur ಈ ಈ ಚುನಾವಣೆ ಅಷ್ಟೇ ಮಾತಾಡ್ತೀವಿ, ಹೆಚ್ಚಿನ ಚುನಾವಣೆಗಳಿಲ್ಲ, ಮುಂದಿನ ಚುನಾವಣೆ ಇಲ್ಲ. ಈ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಒಂದು ಸೀಟ್ ಬಂಜಾರ ಸಮಾಜಕ್ಕೆ ಕೊಟ್ಟಿಲ್ಲ ಅವರು. ಮತ್ತು ಬಂಜಾರ ಅಭಿವೃದ್ಧಿ ನಿಗಮ ಮಾಡಿದವರೇ ಬಿ ಜೆ ಪಿಯವರು, ತಾಂಡಾಗ ಕಂದಾಯ ಗ್ರಾಮ ಮಾಡಿದವರೇ ನನ್ನ ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಇವ್ಯಾವ ಕೂಡ ಕಾಂಗ್ರೆಸ್ನವರು ಕಾಣಲಿಲ್ಲ, ಯಾವ ಮಂತ್ರಿಗಳು ಕಾಣಲಿ, ಶಾಸಕರು ಕಾಣಲಿಲ್ಲ. ಈಗೇನೋ ಭಯಂಕರ ಹುರುಪಾಗ್ಬಿಟ್ಟದ ಕೆಲವೊಬ್ರಿಗೆ, ಭಾಳ ಹುರುಪಾಗ್ಬಿಟ್ಟದ ಶಿವಾನಂದ ಪಾಟೀಲ್ ಭಯಂಕರ ಹುರುಪಾಗಿದೆ. ಯಾಕಂದ್ರೆ ಅವ್ರ ಮಗಳು ಅಲ್ಲಿ ಎಲೆಕ್ಷನ್ ಎತ್ತಾಳಲ್ಲ, ಅದಕ್ಕೆ ಅವ್ರು ಭಯಂಕರ ಹುರುಪಾಗ್ಬಿಟ್ಟದ. ಅದಕ್ಕೆ ಅವ್ರ ಹುರುಪು ಇರಲಿ, ಅವ್ರು ಚುನಾವಣೆ ಮಾಡಲಿ, ಏನೇ ಮಾಡಲಿ, ವ್ರತ ಆರೋಪ ಮಾಡುವಂಥದ್ದು ಜಿಗಿನ್ ಸಾಹೇಬ್ ಏನೂ ಮಾಡಿಲ್ಲ ಅಂಥದ್ದು ಈ ರೀತಿ ಮಾಡೋದು ತಪ್ಪು ಅನ್ನುವಂಥದ್ದು ನಾನು ಸನ್ಮಾನ್ಯ ಸಚಿವರಿಗೆ ಹೇಳಿಕ್ಕೆ ಬಯಸ್ತಾರೆ.